ಬಸವ, ನಂಗೊಂದು ಪುಟ ಹೊಡಿಯೋ.
ಏ ಫೋಟಾ, ಏಯ್ ಫೋಟ ಫೋಟ ಫೋಟ, ಏ ಫೋಟೋ ಫೋಟೋ ಹೊಡ,
ಹೊಡ್ದಾಕ. ಫೋಟೋ ಏನ್ ಬ್ಯಾಡ. ಹೊಡಿಯೋ.
ವಿಡಿಯೋ ಮಾಡಂತವ್ರು. ಓ ಓ ಓ. ಅಣ್ಣ ಯಾವ್ರಿ ಅಣ್ಣ?
ನಾವು ಮುಧೋಳ ತಾಲೂಕಿನಲ್ಲಿ.
ಏ ಕರೆ ಹೇಳ್ರಿ ಅಣ್ಣ, ನೀವು ಮೊದಲು ದಾಖಲೆ ಮಲಾಡ್ ಬಗ್ಗೆ ಯಾಕೆ ಬರ್ತೀರಿ ನೀವು?
ಇದು ಮಾಸನ ಕಟ್ಟಿರಿ ನಮ್ಮೂರು.
ಮಾಸಂಗಟ್ಟಿ ಏನ್ರಿ ನೀವು? ಹಾಂ ರೀ. ಹಲಾಗ ಹೆಂಗೈತ್ರಿ ಅದು?
ಇದು ಎರಡಲ್ಲ ಐತ್ರಿ.
ಎರಡಲ್ಲ ಐತ್ರಿ. ಆದ್ರಿ?
ಅದು ಆರಲ್ಲ ಐತ್ರಿ.
ಆರಲ್ಲ ಐತೇನ್ರಿ? ಹಾಂ ಸರಿ, ಹೂಡ್ರಿ ಅಣ್ಣ.
ಹತ್ತಿರೇನ್ರಿ ಹೋಗ್ಯಾಕ?
ಏ ಬ್ಯಾಡ್ರಿಪ್ಪ.
ಒಂದ್ ಸೈಡ್ ನಿಲ್ಲು, ಈ ಕಡೆ ಕಾರ್ ಬಂತು.
ಪ್ರಭು ಗಾಡದ ಬಿಟ್ಟ ಮತ್ತೆ ಕೈ ಬಿಟ್ಟಿನ. ಏ ತಮ್ಮ, ನನ್ನ ಬೈಕ್ ಐತೋ ಇಲ್ಲೇ. ಆತ್ಮೀಯ ವೀಕ್ಷಕರೇ, ತುಂಬು ಹೃದಯದ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತೋದು ಮರಿಬೇಡಿ. Thank you so much.